ನಮಸ್ಕಾರ, Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಬೋರಲು ಮಲಗಿ ಮಾಡ್ತಕ್ಕಂಥ ಉಸಿರಾಟದ ವ್ಯಾಯಾಮದ ವಿಭಿನ್ನ ಪ್ರಕಾರಗಳಲ್ಲಿ ನಾನು ಸಾಷ್ಟಾಂಗ ನಮಸ್ಕಾರ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಸಾಷ್ಟಾಂಗ ಅಂದರೆ ಎಂಟು, ದೇಹದ ಎಂಟು ಭಾಗಗಳನ್ನು ನೆಲದಲ್ಲಿಟ್ಟು ಉಸಿರಾಟ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ. ಬನ್ನಿ, ಇದನ್ನು ಮಾಡೋದ್ರಿಂದ ಮಾನಸಿಕ ಒತ್ತಡಗಳು ಕಡಿಮೆ ಆಗ್ತದೆ ಮತ್ತು ಮಾನಸಿಕವಾಗಿ ನಾವು ಸದೃಢವಾಗೋದಕ್ಕೆ ಸಹಕಾರಿಯಾಗ್ತದೆ ಅಂತ ಹೇಳ್ತಾ ಜೊತೆಗೆ ಮಾಡ್ತಾ ಹೋಗೋಣ.
ನೋಡಿ, ಮಕರಾಸನ ಸ್ಥಿತಿಯಿಂದ ಸಾಷ್ಟಾಂಗ ನಮಸ್ಕಾರ ಸ್ಥಿತಿಗೆ ಬರೋಣ. ನಿಮ್ಮ ಎರಡು ಪಾದಗಳು, ಎರಡು ಮಂಡಿಗಳು, ಎರಡು ಹಸ್ತಗಳು, ಒಂದು ಎದೆಯ ಭಾಗ ಮತ್ತು ನಿಮ್ಮ ಗದ್ದದ ಭಾಗವನ್ನು ನೆಲಕ್ಕೆ ತಾಗಿಸೋದು. ಇದನ್ನು ನಾವು ಸಾಷ್ಟಾಂಗ ನಮಸ್ಕಾರ ಸ್ಥಿತಿ ಅಂತ ಕರಿತೀವಿ. ಸಾಷ್ಟಾಂಗ ಅಂದರೆ ಎಂಟು ಅಂಗಗಳು, ದೇಹದ ಎಂಟು ಅಂಗಗಳನ್ನು ಭೂಮಿಗೆ ಒರಗಿಸುತ್ತಾ ದೀರ್ಘವಾಗಿ ಪೂರಕ ಮತ್ತು ರೇಚಕ ಸ್ಥಿತಿಯನ್ನು ಪಡೆದುಕೊಳ್ತಕ್ಕಂತಹ ಸ್ಥಿತಿ ಇದು. ದೀರ್ಘವಾದಂಥ ಉಸಿರಾಟದೊಂದಿಗೆ ಸ್ಥಿತಿಯಲ್ಲಿ ನೆಲೆಗೊಳಿಸಿ ಉಸಿರನ್ನು ಪಡೆದುಕೊಂಡಾಗ ಮತ್ತು ಉಸಿರನ್ನು ಬಿಟ್ಟಾಗ ನಿಮ್ಮ ಸೊಂಟ ಮತ್ತು ಹೊಟ್ಟೆಯ ಭಾಗದಲ್ಲಿ ಸಂರಚನಾತ್ಮಕ ಬದಲಾವಣೆಗಳು ಉಂಟಾಗ್ತವೆ. ಅದನ್ನು ಗಮನಿಸ್ಕೊಳ್ತಾ ಬರಬೇಕು ಸಾಷ್ಟಾಂಗ ನಮಸ್ಕಾರ ಸ್ಥಿತಿಯಲ್ಲಿ. ಅದಾದ ನಂತರ ವಿಶ್ರಾಂತಿಯನ್ನು ಪಡೆದುಕೊಳ್ಳೋಣ. ಇದು ಮಾಡೋದ್ರಿಂದ ಶರಣಾಗತಿಯನ್ನು ಪಡೆಯೋದು, ದೇವರಲ್ಲಿ ವಿಲೀನವಾಗೋದಕ್ಕೆ ನಾವು ದೇವಸ್ಥಾನಗಳಲ್ಲಿ ನೋಡಿರ್ತೀರಿ, ದೀರ್ಘದಂಡ ನಮಸ್ಕಾರ ಮತ್ತು ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ಕೊಳ್ತೀವಿ. ಇದು ಮಾಡ್ಕೊಳ್ಳೋದ್ರಿಂದ ತುಂಬ ಮಹತ್ವಪೂರ್ಣವಾದಂತಹ ಸ್ಥಿತಿ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ನಿರಂತರವಾಗಿ ಸಾಷ್ಟಾಂಗ ನಮಸ್ಕಾರ ಸ್ಥಿತಿಯನ್ನು ಮಾಡ್ಕೊಳ್ಳೋದ್ರಿಂದ ದೇಹ ಮತ್ತು ಮನಸ್ಸನ್ನು ಆರಾಮದಾಯಕವಾಗಿ ಇಡ್ಬೋದು ಮತ್ತು ಶಾಂತತೆಯನ್ನು ಕಾಪಾಡ್ಕೊಳ್ಬೋದು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.